ಹಗಲು ರಾತ್ರಿ ಲೆಕ್ಕ ಬರ್ದು ಕಾರ್ಕೋನಂತ ಹೆಸರು ಬಿತ್ತು. ಹಗಲು ರಾತ್ರಿ ಲೆಕ್ಕ ಬರ್ದು ಕಾರ್ಕೋನಂತ ಹೆಸರು ಬಿತ್ತು. ಕಾರ್ಕೋನ ಕುಲಕರ್ಣಿ ನಾನು, ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು. ಕಾರ್ಕೋನ ಕುಲಕರ್ಣಿ ನಾನು, ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು. ಹಗ್ಲ ರಾತ್ರಿ ಲೆಕ್ಕ ಬರ್ದು ಕಾರ್ಕೋನಂತ ಹೆಸರು ಬಿತ್ತು. ಹಗ್ಲ ರಾತ್ರಿ ಲೆಕ್ಕ ಬರ್ದು ಕಾರ್ಕೋನಂತ ಹೆಸರು ಬಿತ್ತು. ಕಾರ್ಕೋನ ಕುಲಕರ್ಣಿ ನಾನು, ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು.
ಹಾ, ಓಕೆ.
ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು.
ಎಫ್ ಅಂತ ಬಂದಿರ್ತಾನ ನೋಡ್ರಿ ಅವ್ನು ಯಾವಾಗಲೂ.
ಬೆಳಿಗ್ಗೆದ್ದು 90 ಹಾಕಿ ಬಾಯಾಗೊಂದು ಬೇಡಿ ಇಟ್ಟು, ಬೆಳಿಗ್ಗೆದ್ದು 90 ಹಾಕಿ ಬಾಯಾಗೊಂದು ಬೇಡಿ, ಲೆಕ್ಕ ಬಾರೆ ಕುಂತಾರೆ ಮುಗದೆ ಓತು, ಲೆಕ್ಕ ಬಾರೆ ಕುಂತಾರೆ ಮುಗದೆ ಓತು. ಊರ್ಗೂರೇ ಹಾಳಾಗ್ಲಿ ನಾನು ಮಾತ್ರ ಚೆನ್ನಾಗಿರ್ಲಿ, ಊರ್ಗೂರೇ ಹಾಳಾಗ್ಲಿ ನಾನು ಮಾತ್ರ ಚೆನ್ನಾಗಿರ್ಲಿ ಅನ್ನೋದೇ ನಮ್ಮ ಕುಂಟುನ ಮಾತು, ಅನ್ನೋದೇ ನಮ್ಮ ಗೌಡ್ರ ಮಾತು, ಅನ್ನೋದೇ ನಮ್ಮ ಗೌಡ್ರ ಮಾತು, ಅನ್ನೋದೇ ನಮ್ಮ ಕುಂಟುನ ಮಾತು. ಕಾರ್ಕೋನಂತ ಹೆಸರು ಬಿತ್ತು. ಹಗ್ಲೆ ರಾತ್ರಿ ಲೆಕ್ಕ ಬರ್ದು ಕಾರ್ಕೋನಂತ ಹೆಸರು ಬಿತ್ತು. ಕಾರ್ಕೋನ ಕುಲಕರ್ಣಿ ನಾನು, ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು. ಕಾರ್ಕೋನ ಕುಲಕರ್ಣಿ ನಾನು, ಲೆಕ್ಕ ತೆಪ್ಪಲ್ಲ ಎಂದಿಗೂ ನಾನು.
ಸ್ಟಾಪ್.
ಬೆಳಿಗ್ಗೆದ್ದು ಓಣ್ಯಾಗ ನಾನು ಹಿಡಿದು ಒಂಟಾಗ ಎಲ್ಲಾರು ಕೈ ಎತ್ತಿ ಮುಗಿಯಬೇಕು. ಬೆಳಿಗ್ಗೆದ್ದು ಓಣ್ಯಾಗ ನಾನು ಹಿಡಿದು ಒಂಟಾಗ ಎಲ್ಲಾರು ಕೈ ಎತ್ತಿ ಮುಗಿಯಬೇಕು. ಸಣ್ಣ ಕಾಲಿಗೆ ಸಣ್ಣ ಕಾಲಿಗೆ. ಬೆಳಿಗ್ಗೆದ್ದು ಓಣ್ಯಾಗ ನಾನು ಹಿಡಿದು ಉಸಲಿಗೆ ಒಂಟಾಗ ಎಲ್ಲಾರು ಕೈ ಎತ್ತಿ ಮುಗಿಯಬೇಕು, ಎಲ್ಲಾರು ಕೈ ಎತ್ತಿ ಮುಗಿಯಬೇಕು. ಗುಂಗಲ್ಲಿ ಮದುವೆ ಇನ್ನೂ ಆಗಿಲ್ಲ, ಲೆಕ್ಕದ ಗುಂಗಲ್ಲಿ ಮದುವೆ ಇನ್ನೂ ಆಗಿಲ್ಲ. ಲೆಕ್ಕ ಹುಡುಕಿ ನನಗಂತೂ ಸಾಕಾಯ್ತಲ್ಲ, ಕನ್ಯಾ ಹುಡುಕಿ ನನಗಂತೂ ಸಾಕಾಯ್ತಲ್ಲ, ಕನ್ಯಾ ಹುಡುಕಿ ನನಗಂತೂ ಸಾಕಾಯ್ತಲ್ಲ.
ಅಯ್ಯಯ್ಯಯ್ಯಯ್ಯಯ್ಯೋ, ಏನಪ್ಪ ಇದು? ಪೇಪರ್ ಓದುವ ಜನಗಳೇ ಹಾಗೂ ಓದುವರನ್ನು ಕೇಳುವ ಜನಗಳೇ, ಕೇಳ್ರಪ್ಪ, ಕೇಳಿ ಕೇಳ್ರಿ. ಈ ಪೇಪರ್ ನಾವು ನೋಡಿ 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 ಸಾಕಾಗೈತೆ. ಓಟ ನೋಡು ಚಲಾಯಿಸಿದವರನ್ನು ಹಿಡಿದು ಕೊಟ್ಟವರಿಗೆ 10,000 ರೂಪಾಯಿ ಬಹುಮಾನ. ಅಯ್ಯೋ, ನಾವು ಕರುಮನ ಹಡ. ಯಾಕ ನಮ್ಮ ಗೌಡಂದು ಈಗ ಭಾರಿ ಜೋರು ನಡ್ಯಕತೈತಿ. ದೋ ನಂಬರ್ ಚಾಪ್ಸ್ ಅದು. ಅವನ ಹಡ ಇವ್ನು ಹಿಡಿದು ಕೊಟ್ಟು ಬಿಟ್ರ, ಇವ್ನು ಹಿಡಿದು ಕೊಟ್ಟು ಅವ್ನು ಇವ್ನು ಎಷ್ಟು ಜನದ ಮನೆ ಮುರಿದಾನೋ ಏನೋ. ಅವನವನ ಹಡ ಇದ್ರಾಗ ಏಟ್ ನನಗೆ ಬಂದು ಬಡ್ಕಂತದ್ದು ಏನು. ಹಾಂ, ಅವ್ನು ಅವನ ಹಡ ಈಗ ಹಿಡಿದು ಕೊಟ್ಬಿಟ್ರಿ, ಇವ್ನು ಕುಂಟಗಾಲಿ ಸುಳೆ ಮಗನ ನಗನ್ ಸೀದಾ ಬರ್ತಾರೆ ನೋಡಪ್ಪ ಮನೆ ರೊಕ್ಕ. ಬ್ಯಾಡಪ್ಪ, ಅವ್ರಿಗೆ ಸುಳೆ ಮಗ ಲೆಕ್ಕ ಪಕ್ಕ ಏನು ಕೇಳೋದಲ್ಲ, ನಾನು ಏನು ಬೇರೆ ದೊಡ್ಡರು ಸುಮ್ಮ ಅಂತಾನೆ. ಬೇಡಪ್ಪ ಅಂತಾದ್ರ ನನಗೇನು ಮಾಡ್ತಿ ಗೌಡ್ರೇ, ನನಗೆ ಬೇಕು ಅಂದ್ಬಿಟ್ರೆ ಸಾಕು, ಹಂಗ ಕೊಡ್ತೈತೆ ರೊಕ್ಕನ. ಮತ್ತು ಇದೇನಪ್ಪ ಇದು ಗೊಂಬೆ ಚಿತ್ರ? ಅಯ್ಯೋ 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 ಅಯ್ಯೋ, 8 ವರ್ಷದ ಹುಡುಗರ ಮೇಲೆ 60 ವರ್ಷದ ಮುದುಕಿಯ ಬಲಾತ್ಕಾರ. ಹೋಗ ಅವನು ಅವನು ಕರ್ಮನ ಹಡೆ, ಅವನು ಅವನ ಹೆಡ ಸುಳ್ಳು ಸುಳ್ಳು ಬರೀತಾರೋ ಏನು ಬರೀತಾರೋ ಅವನು ಅವನು ಕರ್ಮನ ಹೆಡ.
ನಂದೆಂತ
ನನಗಂತ್ರ ಅವನವನ ಹೆಡ ನೋಡಪ್ಪ, ಅವನವನು ಈ ನನಗಿಷ್ಟು ವಯಸ್ಸಾತು, ಅವನವನ ಹೆಡ ನನಗಂತೂ ಒಂದು ಕನ್ಯನ ಹತ್ತಗೊಲ್ವ ಮರಿ. ಅವನವ್ ನನಗೆ ಗುಡಿ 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 ಅವನ ಕಾಲ ಸಣ್ಣ ಮಾಡ್ಕೇನಿ, ನನಗೆ ಒಂದು ಹುಡುಗಿನ ದಕ್ಕಕ್ಕೊಲ್ದಲ್ಲ ಅಂತೀನಿ. ನಂದೆಂತ ನಸೀಬಿರ್ಬೇಕು, ಅವ್ರದ್ದೆಂತ ನಸೀಬಿರ್ಬೇಕು. ಅವನು ಕರ್ಮನ ಹೆಡ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ನೈನೋ ಮೇ ಸಪನಾ ಸಪನೋ ಮೇ ಸಜನಿ, ಸಜನಿ ಪೆ ದಿಲ್ ಆ ಗಯಾ, कि सजनी पे दिल आ गया, कि सजनी पे दिल आ गया.
ಸ್ಟಾಪ್.
ರೀ ಏನ್ರಿ ಸಿಪಾಯಿ ಅವ್ರ, ಹಾ ದಾರ ನಿಂತ್ಕೊಂಡ್ ಭಾರಿ ಜೋರ್ ಹೇಳೋದಂತ ಕೆಲಸ, ವಟ ವಟ ಪಿಟಿ ಪಿಟಿ ಅನ್ಕೊಂಡ್ ಜೋರ್ ನಡ್ಸಿರಲ್ಲ.
ಏ ಹುಡುಗಿ, ಏ ನಮ್ಮ ಮೌನೆ ನಮ್ಮ ತಾಯಿ, ನೀನ್ ಎಲ್ಲಿಂದ ಮಕ್ಕ ಹಾಯ್ದು ಬುದ್ಧುಂಡಿ ಅಂತ ಮಕ್ಕದ್ದ ಅವನು ಕೊರಮ ಹಡ. ಅವನು ನಾನು ಹೆಂಗ್ ಕಾಣ್ತಿದ್ದೆ ನೋಡಪ್ಪ, ಅವನವನ ಹಡ ನೋಡಿದಾರೆಲ್ಲ ಬ್ರಾಹ್ಮಣ ಬ್ರಾಹ್ಮಣ ಅಂತಾರೆ. ಅವನವನು ಇದೆಲ್ಲ ಹೋಗಿ ಸಿಪಾಯಿ ಅಂತ ಮಕ್ಕತ್ತಲ್ಲ, ಬುದ್ಧಿ ಉಂಡಿ ಅಂತ ಮಕ್ಕದ್ದ. ಅವನು ಸಿಪಾಯಿ ಅಲ್ಲೋ ನಮ್ಮವನೇ, ನಾನು ಈ ಊರ ಉಚ್ಚ ಬ್ರಾಹ್ಮಣ ಮಂತನದಲ್ಲಿ ಹುಟ್ಟಿದ ಕುಲಕರ್ಣದಾನೆ. ನೀನ್ ಹಿಂಗೆಲ್ಲ ಮಂದಿಯಿಂದ ಅನ್ಕಂತ ಹೋದೆ ಅಂದ್ರ ಕೊಳ್ಳಿಗೆ ಹಾಕ್ ಬರ್ತತೋ ನಮ್ಮವನೇ. ನಾನು ನಮ್ಮ ಗೌಡ ಸೀರಿಗೆ ನೀನು ಮಾಡ್ತೇವೆ, ಮತ್ತು ಅದನ್ನು ತಂದು ಹೇಳ್ಬಿಟ್ಟಿ ನೀನು. ಅದಿರ್ಲಿ, ನಿನ್ನ ಹೆಸರು ಏನಂತ ಗೊತ್ತಾಗ್ಲಿಲ್ಲಲ್ಲ. ಅವತ್ತೊಂದು ನೋಡ ಅಲ್ಲಿಗೆ ಬಡಿಯಬೇಕಾದ್ರೂ ಹಂಗ ಬಂದಿದ್ದೆ. ನಿನ್ನ ಹೆಸರು ಕೇಳ್ಬೇಕಂತ 3 ವರ್ಷ ಆತ್ ನಾ ತಪಾಸಿ ಕುಂತ.
ಹೇಳ.
ಇವತ್ತರ ಹೇಳ ನನ್ನ ಚಿನ್ನ.
3 ವರ್ಷ ಆತಲ್ಲ, ಇವತ್ತು ಹೇಳೇ ಬಿಡ್ತೀನಿ. ನನ್ನ ಹೆಸರು ರಂಗಿ ಅಂತ.
ಅಯ್ಯಯ್ಯೋ, ರಂಗಿ ಅನ್ನ ಗುಂಗಿನಾಗ ನನ್ನ ಮಂಗ್ಯಾನ ಮಾಡಿಬಿಟ್ಟಲ್ಲೇ ರಂಗಿ. ಎಷ್ಟು ಸೂಕ್ಷ್ಮಗೈತಲ್ಲೇ ನಿನ್ನ ಹೆಸರು ರಂಗಿ. ರಂಗಿ ಅನ್ನ ಗುಂಗಿನಾಗ ನನ್ನ ಮಂಗ್ಯಾನ ಮಾಡಿ ನಿಂತ್ಕಂದೆಲ್ಲ. ನಾನು ಏನು ಮಾತೈ, ನಂದೊಂದು ಮಾತೈತೆ ಕೇಳ್ತೀಯ ನಂಗಾರ?
ಅಯ್ಯೋ, ಈ ಕುಲಕರ್ಣಿಯಲ್ಲೇ ತಲಿ ಬೋಳ್ಸ್ಕೊಳಕ್ ಬಂದೈತ್ರಿ ಇದು. ಆ ಬರೋಬ್ಬರಿ ಬೋಳ್ಸ್ಬಿಡ ನೀವನ್ನ.
ಬೋಳ್ಸಕ ನಿಂತಿದೀವ.
ರೀ ಕುಲಕರ್ಣಿ ಅವ್ರ, ನಿಮ್ಮ ಮಾತ್ ನಾ ಕೇಳ್ತೀನಿ, ನಂದೊಂದ್ ಮಾತ್ ಕೇಳ್ತೀರಾ ನೀವು?
ಹೌದಾ? ಅಯ್ಯಯ್ಯೋ, ಏನು ಹುಚ್ಚು ಹುಡುಗಿದೆಯಲ್ಲಿ ಅಂತೀನಿ. ಹೋಗ ಅವನ ಹೆಡ. ಅಲ್ಲೇ ನೀನು ನನ್ನ ಮಾತು ಕೇಳ್ತೀಯ ಅಂದ್ಮೇಲೆ ನಾನು ನಿನ್ನ ಮಾತು ಕೇಳ್ತಾ ಇರ್ತೇನೇನ?
ಏ ಯಾಕ್ಲೆ?
ಒಂದ್ಯಾಕೆ ರಂಗೆ, 100 ಮಾತು ಕೇಳು, ನಾನು ಹೇಳಕ್ ಸಾಧ್ಯ ಅದ.
ಅಲ್ಲ, ಹಂಗಾರ ನನಗ ಸಟ್ನ ಒಂದು 100 ರೂಪಾಯಿ ಕೊಟ್ಬಿಡ್ರಿ ಇಲ್ಲಿ.
ಹಾ, ಅಯ್ಯಯ್ಯೋ ರಂಗಿ, 100 ರೂಪಾಯಿ ಕೇಳ್ತೀಯಲ್ಲಿ, ಏನು ಹುಚ್ಚು ಹುಡುಗಿ ಅದಲ್ಲ ಅಂತೀನಿ ನೀನು.
ಏ
ನೋಡ್ರಂಗಿ, ನೀನು ನನ್ನ ಕೈ ಹಿಡಿತೀಯ ಅಂದ ಮೇಲೆ 100 ಯಾಕ ರಂಗಿ, 1 ಲಕ್ಷ ಕೊಡ್ತೇನೆ.
ಆ
ಹಕ್ಕ ಪದ್ದೆ ಮೊದ್ಲು ತಗ ತಗ ತಗ್ಗ ತಗ್ಗ ತಗ್ಗ. ಅವನು ಅವನ ಹೆಡ, ಅವನ ರುದ್ರ ತಂದು ಕೊಟ್ಟಾನ ರೊಕ್ಕನ, ಅವನ ಕಟ್ಟ ಹೇಳ್ಸ್ಕೊಂಬರಕ್ ಬರೋದಲ್ಲ ಹರೀಶ್ ಕೂಡ ಮಗ್.
ಕೊಡ ಅಷ್ಟು ಏನು ಸತಿ ಅದು.
ಏನು ಹೋಗಿ ಹೋಗಿ ಎಂಥರ ಹತ್ರ ಎಷ್ಟು ಕೇಳ್ಬೇಕಂತ ಗೊತ್ತಿಲ್ಲ ನಿನಗೆ.
ಬಾ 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 ಬಾ, ಯಾರಿಗುಂಟು ಯಾರಿಗಿಲ್ಲ ಎಂತ ಅವಕಾಶ ಅಂತೀನಿ ನಾನು. ಲಕ್ಷ ರೂಪಾಯಿ. ಯವ್ವಾ, ನೀವು ಎಷ್ಟು ಒಳ್ಳೆಯವ್ರಿ. ಭಾಳ ದಿವಸದಿಂದ ನಿಮ್ಮನ್ನ ಪ್ರೀತಿ ಮಾಡ್ಬೇಕಂತ ನನ್ನ ಮನಸ್ಸಿನಾಗ ಇಟ್ಕೊಂಡಿದ್ದೆ, ಅದನ್ನ ನೀವ ಬಂದು ಹೇಳಿದ್ರಲ್ರಿ, ನನ್ನ ಕೈ ಇಡ್ಲಿಕ್ಕೆ, ನನ್ನ ಪತಿ ದೇವರಾಗ್ಲಿಕ್ಕೆ.
ಅಯ್ಯಯ್ಯೋ, ರೊಕ್ಕ ಸಿಗತ್ಗೆ ಮನಸ್ಸು ಚೇಂಜ್ ಮಾಡ್ದಲ್ಲ ರಂಗಿ. ಅಯ್ಯಯ್ಯೋ ರಂಗಿ,
ಹಾ
ಅದು ನನ್ನ ನಿನ್ನ ದೈವ.
ಅಬ್ಬಾ,
ಹ್ಞೂ, ತಡ ಮಾಡಬೇಡೇ, ನನ್ನ ಸಣ್ಣ ಕಾಲಿನಿಂದ ಮ್ಯಾಕ್ ಬಂದು ಕೊತ್ತಿಚ್ಕಲ್ಲ ರಂಗಿ, ಬೇಗ ಬಂದು ನನ್ಗೊಂದು ಮುತ್ತು ಕೊಡಲೇ ರಂಗಿ.
ಏನ ಮನಿಗೆ
ರಂಗವಕ್ಕ ರಂಗವಕ್ಕ
ಒಂದು ಕೊಟ್ಟನಂದ್ರ ಮಗನ ಅಲ್ಲಿ ಹೋಗ್ತೀನಿ.
ರಂಗಕ್ಕ ರಂಗವಕ್ಕ
ಆ ಅಕ್ಕ ಅಂತೀಯಲ್ಲೋ ಮರಯ್ಯ.
ರಂಗಿ ರಂಗವಕ್ಕ ಬಾ, ಇಲ್ಲೇ ಒಂದು ಸ್ವಲ್ಪ ಲವ್ ಮಾಡೋಣ.
ಹಾ ಹಾ, ಎಲ್ಲಿ? ಇಲ್ಲ ಇಲ್ಲ, ಮನಿಗ್ ಬ್ಯಾಡೋ ಮರಯ್ಯ, ಮನ್ಯಾಗ ನಿನ್ ಹೆಂಡ್ತಿರ್ತಾಳ, ಇಬ್ಬರನ್ನು ಗುಂಡಾಡ್ಸೆ ಕೈ ಬಿಟ್ಟು ಬಿಡ್ತಾಳ ಆಕಿ.
ಇಲ್ಲೇ ಹೋಗಮ್ಮ, ಇಲ್ಲೇ ಇಲ್ಲೇ ಹೋಗೋಣ, ಇಲ್ಲೇ ಹೋಗೋಣ. ಹಾಂ ಹಾಂ, ಏಯ್
ಇಲ್ಲೇ ಬಂದು ಕುಂತಿರ್ಬೇಕು
ನಮ್ಮ ಬಟ್ಟಿ
ತಮ್ಮ ಮಾತಾಡೋದು ನೋಡ, ನೀನು ಹೆಂಗ್ ಮಾತಾಡ್ತಿದ್ದಿ?
ಬಾಳ ಮಾಡಿ ಮುಂದ. ಆ
ನನ್ನ ಹೆಂಡ್ತಿದ್ರೆ ನಿನ್ನ ಯಾಕೆ ಬೆನ್ನು ಹತ್ತಿ ನಿನಗೆ ಯಾಕೆ ರೊಕ್ಕ ಕೊಡ್ತಿದ್ದೆ?
ನಮ್ಮ ಬಟ್ಟಿ
ಎಲ್ಲ ಹರಿಷ್ಟ.
ಹಂಗ ಹೇಳ್ತಿಲ್ಲ. ಏ ಆದ್ರೂ ನಾ ಏನ್ ನಿನ್ನ ಕೈ ಬಿಡುದಿಲ್ಲ.
ನಮ್ಮ ಬಟ್ಟಿ.
ಹಾಂ,
ಆದ್ರ ಸ್ವಲ್ಪ ದಿವ್ಸ ನಂದು ಪತ್ತೆ ಐತಿ. ಈಗ ಸದ್ಯ ಬರೇ ಹಿಂಗ ಪ್ರೀತಿ ಮಾಡ್ಕೊಂತೀರನ, ಆಮೇಲೆ ಆಮೇಲೆ ಏನೈತಲ್ಲ, ನಾನಾ ಸೀದಾ ನಿನ್ನ ಕೋಲಿಗೆ ಬಂದ್ಬಿಡ್ತೀನಿ.
ಅಯ್ಯಯ್ಯೋ, ಹಾಂ, ಥೂ ನನ್ನ ಹೆಂಡ್ತಿದ್ರೆ ನಿನ್ನ ಯಾಕೆ ಪ್ರೀತಿ ಮಾಡ್ತಿದ್ದೆ? ಲೇ ಬುತ್ತಿ ಉಂಡಿ ಅಂತ ಮಕ್ಕದ್ದ ಅಲ್ಲ. ರೊಕ್ಕ ಸಿಗ ಮಾಟ ಒಂದ್ ನಮೂನಿ ಮಾಡಿಲ್ಲ ನೋಡ್ರಿ. ಈಗ ರೊಕ್ಕ ಬ ಸಿಕ್ಲೆ ಪತ್ತೇವೈತಂತ ಪತ್ತೇವ. ಎಷ್ಟು ತಿಂಗಳ? ಒಂದ್ ತಿಂಗಳ.
ಒಂದ ತಿಂಗಳ.
ಅಯ್ಯಯ್ಯೋ, ಏ ಬಿಡ ಹೋಗ್ಲತ್ತಾಗ.
ಹಾ ಹಾ
ಒಂದ್ ತಿಂಗಳದಲ್ಲ ಹೋಗ್ಲಿ ಬಿಡ ಅತ್ತಾಗ. ಒಂದ್ ತಿಂಗಳಲ್ಲ, ಈಗ ನೀನು ನನಗಾಗಿನ ಒಂದ್ಸರಿ ಕೇಳ್ತೀಯ ಅಂದ್ಬಳಕ ಆಗ್ಲಿ ಬಿಡ, ಒಂದ್ ತಿಂಗಳಾಗ್ಲಿ.
ಹಾ.
ಆದ್ರ ರಂಗಿ ನೀನು ಮಾತ್ರ ನನ್ನ ಕೈ ಬಿಡಂಗ ನೋಡು.
ಏ ಬಿಡೋದಿಲ್ಲಪ್ಪ.
ಮತ್ತೆ ನೋಡು, ನಾನು ಸಣ್ಣ ಕಾಲು ತಗೊಂಡು ಮನೆಗೆ ಬಂದ್ಬಿಡ್ತಾನೆ.
ಹಾ, ನಿನ್ ಹೆಂಡ್ತಿ ಆಗ್ಬೇಕಾ? ಯಾರಿಲ್ಲ ಅಂದರು ನನ್ನ ಮುದಿರಾಜ.
ಅಯ್ಯಯ್ಯೋ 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 ಅಬ್ಬ,
ಅಯ್ಯೋ, ನೀವು ಎಷ್ಟು ಒಳ್ಳೆಯವರು, ಎಂಥ ಚಲುವಿದ್ದವರು, ಎಂಥ ಸಾಹುಕಾರಕ್ಕಿದ್ದವರು, ಪಟ್ ಪಟ್ ಅಂತ ಆನಂದ ಆಗ್ಬಿಟ್ಟೈತ್ರಿ ನನಗೆ.
ಅಯ್ಯಯ್ಯೋ, ಬಯಸದೇ ಬಂದ ಭಾಗ್ಯ.
ಹಾ, ನಾನು ನಿಮ್ಮವಳಲ್ವೇ?
ಅಯ್ಯೋ,
ಹಾ, ನಾನು ಬಯಸಿ ಬಂದವಳಲ್ವೇ, ನಿಮ್ಮವಳಲ್ವೇ?
ಹೌದೌದೌದು, ಬಯಸ್ ಬಂದ್ಬಿಟ್ಟಿಯವ. ಎದಕ್ಕೆ ಬಂದಿಯೋ? ಸಣ್ಣ ಕಾಲು ಮುರಿದುಡಕ್ಕೆ ಬಂದಿಯೋ, ಎದಕ್ಕೆ ಬಂದಿಯೋ ಯಾರಿಗೆ ಗೊತ್ತು. ನನಗೆಲ್ಲ ಈಗ ನಡುಗುಟ್ಟಕಚೈತಿ. ಹಾಂ, ನಾನಲ್ಲೇನೇ ನಿನ್ನ ರಾಜ?
ಆ ಅಯ್ಯೋ, ನೀವೇ ನನ್ನ ರಾಜ, ಕೆಂಪು ರೋಜಾ ನನ್ನ ಕೈಯ ಸಿಕ್ರ ಸಾಸ್ವಿ ಬೀಜ.
ಅಯ್ಯಯ್ಯೋ ಅಯ್ಯಯ್ಯೋ, ಸಣ್ಣ ಕಾಲ ಐತವ, ಮುರಿದಿಟ್ಟುಬಿಟ್ಟು.
ಆ ಅಷ್ಟೇ ಅಲ್ಲ, ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ.
ಹಾಂ, ಅಯ್ಯೋ ರಂಗಿ,
ಶುರು ಮಾಡಲ್ಲ.
ಓ ನನ್ನ ಮನ ಮೆಚ್ಚಿದ ಹುಡುಗಿ, ವಯ್ಯಾರದ ಹುಡುಗಿ, ನೀನೊಲೆದು ಬಂದರೆ ನಾ ತೊಡಿಸುವೆ ನಿನ್ನ ಕಾಲಿಗೆ ಬೆಳ್ಳಿ ಕಾಲುಂಗುರ.
ಅಲ್ಲ,
ಸೊರಸು ನಿನ್ನ ಬಾಯಿಂದ ಒಂದು ಸುಮಧುರ ಗೀತೆಯನ್ನು ನೋಡವ. ನಾನು ಸಣ್ಣ ಕಾಲ ಐತಿ, ನಾನು ಕುಣಿಯಲ್ಲ, ಮತ್ತು ಸಜ್ಜ ಹೇಳ್ತಾನೆ. ಸಣ್ಣ ಕಾಲ ಹಿಂಗೆ ಆಕ್ಷನ್ ಮಾಡ್ತಾನೆ, ನೀನ ಕುಡಿಬೇಕು, ನೀನ ಸಜ್ಜು ಕುಡಿಬೇಕು. ಭಾಗ್ಯ. ಏನೈತಿ ನಿನ್ನ ಬಾಡಿ ಹೀರೋ ಹೊಂಡ ಗಾಡಿ, ಏನೈತಿ ನಿನ್ನ ಬಾಡಿ ಹೀರೋ ಹೊಂಡ ಗಾಡಿ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ,
ಏನೈತಿ ನಿನ್ನ ರೂಪ ಬಾರೋ ನಾಜೂಕ ರಾಜ, ಏನೈತಿ ನಿನ್ನ ರೂಪ ನಾಜೂಕು ನನ್ನ ರಾಜ.
ಏನೈತಿ ನಿನ್ನ ಬಾಡಿ ನಾಡಿ, ಏನೈತಿ ನಿನ್ನ ಬಾಡಿ, ಏನೈತಿ ನಿನ್ನ ಗಾಡಿ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ.
ದಿನ ದಿನವೂ ನಿನ್ನ ಬಂದ ಮನಸ್ಸಲ್ಲಿ ನೀನು ಕಾಡಿ, ದಿನ ದಿನವೂ ನಿನ್ನ ವಯಸ್ಸು ಕಾಡ್ತೈತಿ ನಿನ್ನ ವಯಸ್ಸು. ದೂರವಾದರಿನ್ನು ನಾ ಬಾಳಲಾರ ಚಿನ್ನ, ನಾ ಬಾಳಲಾರ ಚಿನ್ನ.
ಅನುದಿನವೂ ನಿನ್ನ ನಾನು ಬಯಸಿ ಬಂದೆ ನಾನು, ಅನುದಿನವೂ ನಿನ್ನ ನಾನು ಬಯಸಿ ಬಂದೆ ನಾನು. ನೀನಾದೆ ನನ್ನ ಚಿನ್ನ, ನೀನಾದೆ ನನ್ನ ರನ್ನ, ನೀನಾದೆ ನನ್ನ ಚಿನ್ನ, ನೀನಾದೆ ನನ್ನ.
ನಿನ್ನ ಬಾಡಿ ಹೀರೋ ಹೊಂಡ ಗಾಡಿ, ಏನೈತಿ ನಿನ್ನ ಬಾಡಿ ಹೀರೋ ಹೊಂಡ ಗಾಡಿ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ.
ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ. ನನ್ನ ಬಂದೆ ನಾನು.
ದಿನ ದಿನವೂ ನಿನ್ನ ವಯಸ್ಸು ಕಾಡ್ತೈತಿ ನನ್ನ ಮನಸ್ಸು, ದಿನ ದಿನವೂ ನಿನ್ನ ಮನಸ್ಸು ಕಾಡ್ತೈತಿ ನಿನ್ನ ವಯಸ್ಸು. ನೀ ದೂರವಾದರಿನ್ನು ನಾ ಬಾಳಲಾರ ಚಿನ್ನ, ನೀ ದೂರವಾದರಿನ್ನು ನಾ ಬಾಳಲಾರ ಚಿನ್ನ.
ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ.
ನಿನ್ನ ಬಾಡಿ ಹೀರೋ ಹೊಂಡ ಗಾಡಿ, ಏನೈತಿ ನಿನ್ನ ಬಾಡಿ ಹೊಂಡ ಗಾಡಿ, ಏನೈತಿ ಸಣ್ಣ ಸಾಟ ಹುಬ್ಬಳ್ಳಿಯ ಕಾಟ, ಏನೈತಿ ನಿನ್ನ ಸಾಟ ಹುಬ್ಬಳ್ಳಿಯ ಕಾಟ.
ನಿನ್ನ ರೂಪ ನಾಜೂಕು ನಡಿಗೆ ಗಂಡ, ಏನೈತಿ ನಿನ್ನ ರೂಪ ನಾಜೂಕು ನಡಿಗೆ ಗಂಡ.
ಕುಂಟ ಅಂತಾನೆ ಹೆಂಗೆ ಕುಣಿತಾನಲ್ಲೋ ಮರೆಯ ಅಂತ ಹೇಳ್ತೀಯಲ್ಲೋ ಮರ, ಹೆಂಗೆ ಕುಣಿತೀಯಲ್ಲ?
ಅವ್ವ ರಂಗಿ, ಇವತ್ತಾದ ನೋಡ ನನ್ನ ಕಣ್ಕಾಲಿ ಸಣ್ಣ ಕಾಲಿ ಖುಷಿ.
ಅದಾರೇನ್ರಿ ಯಾರ ಇಳಿಸ್ಕೊಳ್ಳೋರು?
ಅಯ್ಯೋ,
ಅದಾರೇನ್ರಿ ಯಾರ ಇಳಿಸ್ಕೊಳ್ಳೋರು?
ಇವನೆಲ್ಲಿಂದ ಬಂದಪ್ಪ? ಅರ್ಧಂಬರ್ಧ ನಕ್ಷತ್ರ ಹುಟ್ಟಿದ್ದಾನ. ನಮಗೆ ಇಲ್ಲಿ ಇಟ್ಟಿಟ್ಟು ಸಾಕೈತಿ. ಇವನು ಇಟ್ಟಿಟ್ಟಿಟ್ಟಿಟ್ಟು ಒಂದು ನಮೂನಿ ಸಿಬಿಕಿದ್ದಂಗ ಅದ. ಇವನು ಬಂದಾನ. ಹದಾರೇನವ, ಹದಾರೇನ್ರಿ ಇಡಿಸ್ಕ್ಯಾನ, ಹದಾರೇನ್ರಿ ಇಡಿಸ್ಕ್ಯಾನ.
ಏನಪ್ಪ ಇದು ಹೊಸ ನಮೂನಿ ಕೈ ಕೊಡ್ಬೇಕಾಗ್ತಲ್ಲ ಕುಲಕರ್ಣಿಗೆ ಅಂತೀನಿ. ಏನ್ರಿ ಕುಲಕರ್ಣಿರ? ಅಯ್ಯೋ ಯಪ್ಪ, ಎಷ್ಟು ಹುಡುಕ್ಬೇಕು ಹೋಗ್ಬರ ಏನಿಲ್ಲ. ಇಲ್ಲೋಡ ಗೌಡ್ರು ಎಷ್ಟು ಹುಡುಕ್ಬೇಕಪ್ಪ ನಿನ್ನ ಕಡೆಗೆ ಅಲ್ಲಿ ಇಲ್ಲಿಗೆ ಬರ್ತಾನೆ ನೋಡು.
ಹಾಂ,
ಹಂಗಲ್ಲ ಕಣ್ ತಪ್ಪಿ ಸೆಟ್ಟಾಡ ಹೋಗ್ಬಾರ್ಬಾ, ಮೊದ್ಲ ಎಡ್ವಟ್ ಗೌಡದನವ.
ಅಯ್ಯೋ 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 ರಂಗಣ್ಣ, ಅಯ್ಯೋ ರಂಗಿ, ಇವ್ರು ಯಾರ ಏನಾರ ಇಲ್ಲಿ ನಾನು ನೀನು ಕುಣಿದು ಹೇಳ್ಬಿಟ್ರಂತ್ರ ಅವನು ಮೊದ್ಲ ಮಿಟ್ಟಣಿ ಬಿದ್ದಂಗ ಅದನೇ. ಅಯ್ಯಪ್ಪ ರಂಗ, ಇತ್ಲಾಗ ಬರಕಚ್ಚಾರ ಸುಳ್ಳು ಹೇಳ್ತೀಯನ್ ಲೇ ಹುಡುಗ.
ಊರು ಮರಯ್ಯ, ನಾನು ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ?
ಅಲ್ಲ,
ಈಗ ಬರಕಚ್ಚಿಂದ ಬಸ್ ಸ್ಟ್ಯಾಂಡ ಭೇಟಿ ಆಗಿದ್ರ ನಮ್ಮ ಕುಲಕರ್ಣಿ ಕಂಡ್ರ ಕಳಿಸ್ಕೊಡು ಅಂತ ಹೇಳಿದ್ರು.
ಹಾಂ, ಅಲ್ಲಲೇ
ಹೋಗೋದು ಬಿಡೋದು ನೀನಿಗೆ ಬಿಟ್ಟದ್ದು.
ಅಯ್ಯೋ ತಮ್ಮ, ಬಳಿ ಇಡಕ ಪಾಡೈತಿ ದಾಪನ ಹುಡುಗಿ ಅಂದ ನನ್ನೇನಾರ ಹಿಂಗೆ ಮಾಡಿ ಅಡಿ ಹಬ್ಸ ಕಳ್ಸಿದ್ಯಲ್ಲಿ. ಹಾಂ, ಆತ್ ರಂಗಣ್ಣ, ನಾ ರಂಗೆ ನಾನು ಇನ್ನು ಹೋಗಿ ಬರ್ತೇನೆ. ಇಟ್ಟಿಟ್ಟು ಸಿಬಿಕಿದ್ದಾಗ ಮತ್ತೆ ಇಡ್ಸ್ಕೊಂಡಿ ನೋಡಿ ನೀನು ಬಳಿನ.
ಹೊಂಟ್ಯಾ?
ಒಕ್ಕನ ನಾನು ಏನು ಮಾಡಲಿ? ಅವ್ನು ಸುದ್ದಿ ಹೊತ್ಕೊಂಬಂದಾನೆ ನಮ್ಮ ಗೌಡಂದು.
ಏ ಮಾಡೋದು ಭಾಳ ಇತ್ತಲ್ಲ, ಇನ್ನು ಕುಂಟುಗೊಂತ ನೀನ
ಏ ಬಾಡತ್ತವ, ಏನು ಮಾಡ್ತೀಯ? ಅವ್ನು ನೋಡಿ ಹಿಡಿದಾರೇನ್ರಿ ಇಡಿಸ್ಯನಾರು ಇಡಿಸ್ಯನಾರು ಅಂತ ಅವ್ನು ಹಿಡಾಕ್ ಬಂದಾನ.
ಹಂಗ.
ಮತ್ತು ಅದ್ರ ಬೇರೆ ನಮ್ಮ ಗೌಡ್ಗೊಂದು ಹೇಳ್ಬಿಟ್ರೆ ಮತ್ತೆ ಕಷ್ಟ ಆಕತೆ. ನಾವು ಒಕ್ಕನವ ಬಳಿ ಪಳಿ ಹಿಡಿಸ್ಕೊಂಡು ನೀನು ಅವ್ನು ದಪ್ಪ ಹುಡುಗಿ ಐತೆ ಅಂತ ಬಳಿ ಹಿಡಕ್ ಬರ್ತಾನ ನೋಡು.
ಹಾ ಹಾ ಹಂಗ ಬಾರ ಹೊಂಟಲ್ಲ. ಹುಡುಗ ನನ್ನ ಗ್ಯಾರೇಜ್ದಾಗ ಬಿಡತೀಯ ಗಾಡಿ ಒಳಗ, ಹುಡುಗ ನನ್ನ ಗ್ಯಾರೇಜ್ದಾಗ ಬಿಡತೀಯ ಗಾಡಿ ಒಳಗ, ಹೆಂಗೆಂಗ ಆಗತೈತಿ ಮನದಾಗ.
ಏನಪ್ಪ ಏನ್ ಮಾಡ್ಲ?
ಏ ಸೊಟ್ರಾಜ, ಸೊಟ್ರಾಜ ಎಲ್ಲಿಗೆ ಹೋಗೋಣ?
ಏ ಒಕ್ಕನ ನೀನು ಏ ಹೋಗ, ನೀನು ಎಣೆ ಹತ್ಲಿ.
ಹೋಗೋ ನಡಿ ಶಾಲೆ ಸಂದ್ಯಾಗ.
ಸಾಕು ಬಿಡ, ನನ್ನ ಸಣ್ಣ ಕಾಲು ನೋಯಕಚ್ಚೈತಿ.
ಆ
ಸಾಕು ಬಿಡ, ನನ್ನ ಸಣ್ಣ ಕಾಲು ನೋಯಕಚ್ಚೈತಿ.
ಸೊಂಟ ನೋಯಾಕತ್ತತೆ?
ನಿನ್ನ ಹೆಣ ಎತ್ಲಿ ಸೊಂಟ ಅಲ್ಲ, ನನ್ನ ಸಣ್ಣ ಕಾಲು ನೋಯಕಚ್ಚೈತಿ.
ಆ ಸಣ್ಣ ಕಾಲ್ ನೋಯಾತತೆ. ಈಗ ಕಾಲ್ ನೋದ್ರ ಮುಂದೆ ಮದುವೆಗಿಂದ ಏನ್ ಮಾಡವ?
ಏನ್ ಮಾಡೋದಂದ್ರೆ ಏನ್ ಮಾಡೋದ ರಂಗೆ
ಏ ಬೇಕಂದ್ರೆ ನಾನು
ಹಂಗಂತ್ಯ?
ರಂಗೆ ನಮ್ ಬರ್ತಂತ.
ಇರ್ತಾನೆ.
ಹೋಗ್ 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 ಹೋಗ್.
ಮತ್ ಹುಷಾರಿ ನೋಡ.
ಏನತ್ತೈತೋ ಯಪ್ಪ ಜವಾರಿ ಮಣಕ, ಸೀರಿ ಉಟ್ಟಾಳ ಏರಿ ಮೊಣಕಲು ತನಕ.
Stop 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 stop.
ಅಲೇ ಲೇ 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 ಲೇ, ಏನವ ರಂಗಕ್ಕ?
ನಿಂಗಕ್ಕ ರಂಗಕ್ಕ ಏನಿದು?
ರಂಗಕ್ಕ.
ಗಂಗಲ್ಲ ನಾನು, ರಂಗಿ ರಂಗಿ.
ರಂಗವ್ವ.
ಯವ್ವಾ ಅವ್ವಾ ಅಕ್ಕ.
ಇದೇನು ಹೊಸ ಗಿರಾಕಿ ಕಡ್ಡಿ ಆಟ ಆಡ್ಸಕ್ಕಷ್ಟಂಗೆ ಕಾಣ್ತತಲ್ಲ, ಮತ್ತೆ ಬಿದ್ಗಿದ್ದು ಏನು ಮಗನ ಬಲಿಯಾಗ?
ಛೀ ನಿನ್ನ, ನಾನು ಯಾರ್ದಾರ ಬಲಿಗೆ ಬೀಳಕ್ಕೆಲ್ಲ ತಲಿ ಬೋಳ್ಸಕ್ಕಿ. ಅದಿರ್ಲಿ ಬಿಡು, ಏನಿದ ಹೊಸ ಹಕೀಕತ್? ಏನ್ ಪಾರ್ಟಿ ತಂದಿ? ಪಾರ್ಟಿ ಆಗ್ಲಿಲ್ಲ ನಿಂದು? ಹಾ
ಆಲೇ ಲೇ ಲೇ ಲೇ, ಪಾರ್ಟಿ ಅಂದ್ಕೂಡಲೇ ಈ ನೆನಪಿ ಬಂತು ನೋಡ.
ಎಂತ ನೋಡೋಣ. ಏನ?
ಇವತ್ತು ಏನಿಲ್ಲ, ಹುಡುಗಾಟದ ಹುಡುಗಿ ಪಿಕ್ಚರ್ ನೋಡಕ್ ಹೋಗಿದ್ದೆ.
ಹಾ
ಆ ಹುಡುಗಿಲ್ಲ ಬರೇ ರೀಕಡ್ ಹೇಳ್ಕಂತ ಕೈ ಕೊಟ್ಕಂತ ಚಿಟ್ಕಿ ಹೊಡ್ಕಂತ ಹಂಗೇ ಓದ್ಲು.
ಹಾ
ಆ ಥರ ಮತ್ ನೀನೇನಾದ್ರು
ನಾನು ಆ ಪೈಕಿ ಅಂತ ತಿಳ್ಕೊಂಡೇನ? ನಾ ಮನಸ್ಸು ಮಾಡಿದ್ರ ಮುಗಿಸ್ಕೊಂಡ ಬಂದು ಬಿಡಕ್ಕಿ ನಾವು.
ಅದಕ್ಕನೇ ನಿನಗೆ ಹೇಳೋದ, ಬರೇ ನಾಳೆ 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 ಅಂತ ಮುಂದೆ ಹಾಕ್ತಿಯಲ್ಲ, ಏನು ನಿನ್ನ ಹಕ್ಕಿಕತ್ತು
ಏನ್ ನಾಳೆ ನಾಳೆ?
ನೋಡ್ರಂಗೆ ನೋಡು.
ಹಾ
ನೀನು ಯಾರ್ದಾರ ಏನಾರ ಮಾತು ಕೇಳಿ ಮತ್ತ ಮರುಳಾದಿಗಿದಿ ಅಂದೆ.
ಹಾ ಹಾ ಯವ್ವಾ ಕುಲಕರ್ಣಿ ಹಂಗದನಂತ ನನಗೆ ಒಟ್ಟ ಗೊತ್ತಿದ್ದಿಲ್ಲ. ಯವ್ವಾ ನಾ ಏನ್ ಮಾಡ್ಲಿ?
ಯಾಕಂದಾಗ ಈಗಿನ ಕಾಲ್ದಂಗ ಅದರ
ಹಾ ಹೆಂಗದಾರ?
ನಿಮ್ಮಂತ ಹರಿಯೇ ದುಡ್ಗೆಲ್ಲ ಕಂಡು ಬಿಟ್ಟಿಲ್ಲಡ.
ಹಾ
ಹಂಗ ಇಲ್ಲಿ ಒಂದಲ್ಲ ಮುದುಕ ನೋಡ, ಕಾಲ ಸರಿಯಾಗಿಲ್ಲ ಅಂತ ಸತಿಗೆ ಉರುಪ ಮಾಡ್ತಾನೆ ಉರುಪ.
ಹಾ ಅಲ್ಲ ಹಾ ಹಾ
ಹಾ ಇಲ್ಲ, ಆ ಸಾಲಿ ಕಾಲೇಜ್ನಾಗೂ ಹಂಗ ನಡೆಯಕಚ್ಚಾವು.
ಹಾ ಹಾ
ಎಲ್ಲಿ ನೋಡ್ತೀಯ ಅಲ್ಲಿ ಕೋಟ ನೋಟಿನ ಚಲವಣಿನೂ ಎದ್ದು ಬಿಟ್ಟತಿ.
ಹಾ
ಆವ ನೋಡಿ ತೋರ್ಸೋದು, ಹುಡುಗನ ಪಟಾಯಿಸ್ಬಿಡೋದು.
ಹಾ
ಅದ್ರಾಗ ಕರೆದಂಗ ಕಿಳಿಮಿಳಿ ಆಡಿಸ್ತಾ ಕಿಳಿಮಿಳಿನ. ಅದ್ರಾಗ ಈಗ ಒಂದಲ್ಲ ಕುಟ್ಗ್ಯಾಂತ ಕುಲ್ಕರ್ಣಿ ಅವನಂತೂ ಇಲ್ಲ, ಯಾರ್ಯಾರ್ದಾರ ಮಂತ್ಯಾನ ಮುರಿದು ಮುರಿದು ಬರೀ ಕೋಟ ನೋಟ್ ಮಾಡಿ ಮಾಡಿ ದ್ವಾರದೊಂದು ಮನೆ ಹಾಕ್ಬಿಟ್ಟಾನ.
ಹಾ ಹಾ ಹಾ
ಅದ್ರಾಗ ಒಳ್ಳೊಳ್ಳೆ ಹುಡುಗಿಯರು ತಂದು ಇಟ್ಕೊಂಡ್ಬಿಟ್ಟಾನ.
ಯವ್ವಾ ಆ ಕುಲಕರ್ಣಿ ಹಿಂಗದಾನ?
ಹ್ಞೂ
ಯವ್ವ ನಾ ಹಿಂಗದಾನಂತ ಗೊತ್ತಿದ್ದಿಲ್ಲ. ಯವ್ವ ಈಗ ನಾ ಏನ್ ಮಾಡ್ಲಿ?
ಅಲೇ ಲೇ ನೀನು ಅವನು ಬಲಿ ಬಿದ್ದಿ ಅನ್ನಂಗಾತ.
ನಾನ ಇಲ್ಲವಾ ಯವ್ವ, ನಾ ಮಾತಾಡ್ಸಿದ್ದ ಇವತ್ತ ಫಸ್ಟ್.
ಲೇ ಹುಚ್ಚೆ ಮಾರ್ಯಾಡ ಮಚ್ಚೆ, ನೀನು ನಾವು ನೀನು ಕಂದ್ರಾಟ ಸಿಗಬಾರ್ದ ಸಿಗ್ತಾ ಅಂದ್ರಿಲ್ಲ, ನೀ ಸತ್ಯ ಅಂದ್ರೆ ನಿನ್ನ ಇರಲ್ಲ ಕಿಚ್ಚ ಹಿಡಿಯಕ್ ನಾಲ್ಕು ಜನನೂ ಇರೋದಿಲ್ಲ ನೋಡೆ.
ಆ ಆ ಹಾ
ಅಲ್ಲ, ಆ ಮುದಿ ಮಂದಿನ ಮಾತು ಕೇಳ್ಕೊಂಡು ಎಬ್ಸಿ ನಿಂತ್ಕೊಂಬಿಟ್ಟಿಯಲ್ಲ.
ನೋಡ, ಅಮ್ಮ ಸಿಕ್ಕಿದ್ದ ಇವತ್ತ ಫಸ್ಟ್. ಏನ ಅವನ್ನ ಇವತ್ತ ಫಸ್ಟ್ ನಾ ಮಾತಾಡ್ಸಿದ್ದೆ, ಇನ್ನು ಮ್ಯಾಲೆ ಆ ಮುದುಕನ ಉಸಾಬರಿಗೆ ಹೋಗಂಗಿಲ್ಲ. ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಿ ನೋಡ ನಾನು.
ಅಂತೂ ಕೆಲಸ ಪಾಸದಂಗಾತು. ಹೌದಲ್ಲೇ ಮಗನ ಕುಲಕರ್ಣಿ, ಅಲ್ಲಲ್ಲೇ ಗುಡ್ಡು ನಿಂತಂಗ ನಾನು ಇಲ್ಲಿ ಇದ್ದೀನಿ, ನಿನ್ನ ಎದುರಿಗೆ ನಿಂತಾನೆ. ನನ್ನ ಕಣ್ಣು ತೆಪ್ಸಿ ನನ್ನ ಗಡಿಗೆ ಆರ್ಸ್ಕೊಂಡು ಹೊಂಟು ಬಿಟ್ಟಿಯಲ್ಲ ನೀನು ಅಂತೀನಿ. ಹಾ ರಂಗೆ
ಹಾ
ನೋಡು, ನನ್ನ ಒಮ್ಮೆ ನಂಬಿಕೆ ಮೇಲೆ ಬೀಳ್ಬೇಕಂದ್ರೆ ಭಾಳ ತ್ರಾಸು ಬರ್ತತೆ. ಹೋಗ್ಲಿ, ಇನ್ ಮೇಲೆ ನಾನು ಹೇಳ್ದಾಗಲೇ ಕೇಳ್ತಿಲ್ಲ.
ಹಾ ಹಾ ಕೇಳ್ತೀನಿ. ಅಲ್ಲಿ ಏನ ರಂಬಸ್ದಂಗ್ ಮಾಡಿ ಮಾತಾಡ್ದಂಗ್ ಮಾಡಿ ಆ ಕುಲಕರ್ಣಿಗೆ ಬೈದಂಗ್ ಮಾಡಿ ಹಂಗ ಜಾರ್ಕೊಳಕತ್ತಿಯಲ್ಲಪ್ಪ ಮುಲ್ಲ. ಇವತ್ತು ವ್ಯಾಪಾರ ರೇಟ್ ಆಗೈತೆ ಹೇಳಂದೆ.
ಅವನು ಅವನು ಆಡಾತಗ ಅಲ್ಲೇ ಮುಂಜಾನೆ ಎತ್ತು ನೀನು ಮಾರಿ ನೋಡೋಬೇಕಂದ್ರೆ ಅವನು ಯಾವ ಮೂಲ್ಯಾಗ ಸಂಜೆ ಕುಂಡಿದ್ದು, ಏಜೋಳು ಯಾರ ಮನೆ ಕುಂತಿದ್ದು, ಒಟ್ಟ ಅವನು ನಿನ್ನ ಮಕನ ನೋಡೋಗಿಲ್ಲ ನೋಡ.
ಏ ಇವತ್ತೊಂದೀಟ್ ಅರ್ಜೆಂಟ್ ಕೆಲ್ಸ ಇತ್ತಳ ನಂದು ಬೆಳಿಗ್ಗೆ ಎದ್ಕೊಳ.
ಅದಕ್ಕೆ ಇವತ್ತು ಯಾವ ಸುಳೆ ಮಗನ ಮಕ ನೋಡಿದ್ದು ಏನೋ, ಒಟ್ಟ ಇವತ್ತು ವ್ಯಾಪಾರ ಆಗಿಲ್ಲ ನೋಡು.
ಹಂಗಂತೀಯ?
ಹಾಂ, ಕಲೆಕ್ಷನ್ ಅಂತೂ ಭಾಳ ಆಗಿಲ್ಲ.
ಏ ಆಗಿಲ್ಲ, ಅರ್ಜೆಂಟ್ ಕೆಲಸ ಇತ್ತಲ್ಲ ಅದಕ್ಕೆ ಹೊರಗೆ ಹೋಗಿದ್ದೆ ಇವತ್ತು ನಾನು.
ಯಾಕ ಎಲ್ಲಿಗಾರ ಹೋಗ್ಬೇಕಾಯ್ತ?
ಹ್ಞೂನ, ನಾನು ಸ್ವಲ್ಪ ಹೊರಗೆ ಹೋಗ್ಬೇಕಾಯ್ತ, ರೊಕ್ಕ ಬೇಕಾಗಿತ್ತು.
ಯಾವ ಊರಿಗೆ?
ಊರು ಊರು ರೊಕ್ಕ ರೊಕ್ಕ.
ಅಲ್ಲ, ನಿನಗೆ ಅದಕ್ಕೆ ಬೇಕಾ ರೊಕ್ಕ? ಅಲ್ಲ, ಆ ಬಸ್ ಫ್ರೀ ಬಿಟ್ಬಿಟ್ಟಾರ ಈಗ. ನೀನು ಅತಿಯನ್ನು ಕೂತ್ಕೊಂಡಿಲ್ಲ, ನಾ ಕಂಡಕ್ಟ್ರಿಗೆ ಒಂದು ಸ್ವಲ್ಪ ತೋರಿಸಿ ಸಾಕು ನೋಡ.
ಹಾಂ ಏನ?
ಅದ ನಿಂದು ಆಧಾರ್ ಕಾರ್ಡು, ನೀನು ಇಡೀ ಎಲ್ಲಿ ಬೇಕು ಅಲ್ಲಿಗೆ ಕರ್ಕೊಂಡು ಹೋಗಿ ಇಳಿಸಿಬಿಡ್ತಾನ.
ಹಾಂ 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 ಹಾಂ. ಅಲ್ಲ
ಹಾಂ ಹೋಗ್ಲಿ ಬಿಡ, ಇರ್ಲಿ ಬಿಡ ತಗ.
ಹಾಂ ಅಲ್ಲ ಕುಲಕರ್ಣಿ ಕೊಟ್ಟಿಲ್ಲ ಅಂತ ಕೇಳತ್ತೆ.
ಅಲ್ಲ, ಈಗ ಹೋದ್ನಲ್ಲ ಕುಂಟಿಗೆ ಅಂತ ಅವ್ನು ಕೊಡ್ಲಿಲ್ಲ ಮತ್ತೆ ನಿನಗೆ.
ಹಾಂ ಏ ಅವನ ಸುದ್ದಿ ತೆಗಿಯಬೇಡ ಮಾರಾಯ, ಅವನು ಕಂಡ್ರ ಒಟ್ಟ ಆಗಿ ಬರೋದಿಲ್ಲ. ನನ್ನ ಪ್ರೀತಿ ಏನಿದ್ರು ನಿನ್ನ ಮೇಲೆ, ಸುಮ್ಮನ ಅವನಿದ್ರಿಗೆ ನಾಟಕ ಮಾಡ್ದೆ ಹಂಗ. ಯಾವತ್ತಿದ್ರು ನೀನ ನನ್ನ ರಾಜ.
ಎಲ್ಲ ಇವಳ ಮಣ್ಣು ಮಿಕ್ನಂತ ಅವನಂತ ಮನಿಸ್ತಾಳು ನನ್ನ ಮೇಲೆ ಅಂತ ಅಂತಾಳಲ್ಲ ಅಂತೀನಿ. ಹಂಗಾದ್ರೆ ಆ ಕುಲಕರ್ಣಿದ ಕಲ ಕಿತಾಪತಿ ನಂಗೆ ಕಾಣಿಸ್ತತಿ.
ಹಾಂ ಹಾಂ
ಹಾ ರಂಗೆ, ಇವತ್ತು ನನ್ನಂತೂ ಭಾಳ ವ್ಯಾಪಾರ ಆಗಿಲ್ಲ.
ಹಾಂ
ತಗ ಹಿಡೀಲಿ, ಇವತ್ತೊಂದು 500 ರೂಪಾಯಿ ತಗೋ, ಇಟ್ಕ ಇವನ್ನ. ಚಂದಾಗಿ ಹೋಗಿ ಬಾ, ಚಂದಾಗಿ ಹೋಗಿ ಬಾ.
ಹಾಂ
ಮತ್ತ ಇಟ್ಕ ಇಟ್ಕ, ಅವ್ನು ಎಲ್ಲಿ ಇಟ್ಕಂತಿ?
ಎಲ್ಲ ಇಟ್ಕೊಲ್ಲಿ.
ದೇವ್ರು ನಿನಗೆ ಒಳ್ಳೇದು ಮಾಡಲಿ.
ಏ
ಅಲ್ಲಿ ಮತ್ತ ಕಳ್ಗಿಳ್ಕೊಂಡು ಹೋದಿ ಅಂತ ಹೇಳಿದೆ.
ನೀ ಪೋಕ್ ರಾಜ ಅಂತ ಎಲ್ಲರಿಗೂ ಗೊತ್ತಾಗೈತಿ.
ಹ್ಞೂ, ಅದಕ್ಕೆ ಹೇಳಿದ್ದು ಮತ್ತೆ ಕಳ್ಕೊಂಡು ಹೋದಿದಿ ಅಂತ. ದೇವರು ನಿನಗೆ ಒಳ್ಳೇದು ಮಾಡಲಿ.
ಏನೋ ಮರ ಆಶೀರ್ವಾದ ಮಾಡಿ ಕಟ್ ಕಳ್ಸಕತ್ತಿಯಲ್ಲ.
ಯಾಕ ತಪ್ಪತ್ತ?
ಹಾ
ನೇರಂಗೆ ಗಂಡಿನ ಆಶೀರ್ವಾದ ಯಾವತ್ತು ಬೆನ್ನಿಂದನ ತಿರುಗ್ತಿರ್ಬೇಕು.
ಅಯ್ಯೋ ನನ್ನ ಗಂಡ ಗೋಧಿ ದಿಂಡ ಜೋಳದ ದಿಂಡ, ಭಾರಿ ಅದಿ ಬಿಡಪ್ಪ ನೀನು.
ಬಾರಿ ನನ್ನ ಚಿನ್ನ.
ಹಾ ಹಂಗಂತೀಯ? ಆಗ್ಲಿ, ಇದ ಖುಷಿಯಾಗ ಬೆಳ್ಳಿ.
ಗಂಡ ಹೆಂಡತಿ ಮಾತಿದ್ರಂಗ ಸಂಸಾರ ಮಾಡೋಕ.
ಗಂಡ ಹೆಂಡತಿ ನಾಚಿದರೆ ಹೆಂಗ ಸಂಸಾರ ಮಾಡೋಕ, ಸಂಸಾರ ಮಾಡೋಕ ಮುಂದೆ ಮಕ್ಕಳ ಹಡಿಯಾಕ, ಸಂಸಾರ ಮಾಡೋಕ ಮುಂದೆ ಮಕ್ಕಳ ಹಡಿಯಾಕ, ನನಗೋ ಮತ್ತು ನಿನಗೋ ಆ ಬ್ರಹ್ಮ ಹಾಕ್ಯಾನೋ ಗಂಟ, ಆ ಬ್ರಹ್ಮ ಹಾಕ್ಯಾನೋ ಗಂಟ.
ಗಂಡ ಹೆಂಡತಿ ನಾಚಿದರೆಂಗ ಸಂಸಾರ ಮಾಡಾಕ, ಗಂಡ ಹೆಂಡತಿ ನಾಚಿದರೆಂಗ ಸಂಸಾರ ಮಾಡಾಕ, ಸಂಸಾರ ಮಾಡಾಕ ಮುಂದ ಮಕ್ಕಳ ಹಡಿಯಾಕ, ಗಾಯಕ ನೀನ್ಯಾಕ, ನೀನ್ಯಾಕ ಬ್ರಹ್ಮ ಹಾಕ್ಯಾನೋ ಗಂಟ, ಬ್ರಹ್ಮ ಹಾಕ್ಯಾನೋ ಗಂಟ.
ಅದನ್ನ ಖರ್ಚು ಮಾಡೋಕ ಗಂಡು ಹುಟ್ಟರೆ ಪಾಡ ತಿನ್ನ ದುಡ್ಕೊಂಡ್ ತಿನ್ನಾಕ, ಗಂಡು ಹುಟ್ಟಿದ್ರೆ ಅದನ್ನ ಹೆಂಗ ಖರ್ಚು ಮಾಡಕ, ಗಂಡು ಹುಟ್ಟಿದ್ರೆ ತಿನ್ನೋ ದುಡ್ಕೊಂಡ್ ತಿನ್ನಾಕ, ನನ್ನಂಗಿರಲಿ ನಿನ್ನಂಗಿರಲಿ, ನನ್ನಂಗಿರಲಿ ನಿನ್ನಂಗಿರಲಿ, ಕಣ್ಣು ಮೂಗಿಲ ಚಂದಾಗಿದ್ರೆ,
ನಿನ್ನಂಗಿರಲಿ ನಿನ್ನಂಗಿರಲಿ ಅವಳಿ ಅದೇ ಆಡಾಕ, ಗಂಡ ಹೆಂಡತಿ ನಾಚಿದ ಹಡಿಯಾಕ, ಗಂಡ ಹೆಂಡತಿ ನಾಚಿದ ಮಕ್ಕಳ ಹಡಿಯಾಕ, ಮಕ್ಕಳ ಹಡಿಯಾಕ, ಮಕ್ಕಳ ಹಡಿಯಾಕ, ಬ್ರಹ್ಮ ಹಾಕ್ಯಾನೋ ಗಂಟ.
ಮೂಗಿಲ ಚಂದಾಗಿದ್ರೆ ದೃಷ್ಟಿ
ಸ್ಟಾಪ್.
ನನ್ನಂಗಿರಲಿ ನಿನ್ನಂಗಿರಲಿ, ನನ್ನಂಗಿರಲಿ ನಿನ್ನಂಗಿರಲಿ, ಅವಳಿ ಜವಳಿ ಮಕ್ಕಳ.
ಹೆಂಗ ಸಂಸಾರ ಮಾಡೋಕ, ಗಂಡ ಹೆಂಡತಿ ಮಾತಿದ್ರೆ ಹೆಂಗ ಸಂಸಾರ ಮಾಡೋಕ, ಸಂಸಾರ ಮಾಡೋಕ ಮುಂದೆ ಮಕ್ಕಳ ಹಡೆಯಾಕ, ಸಂಸಾರ ಮಾಡೋಕ ಮುಂದೆ ಮಕ್ಕಳ ಹಡೆಯಾಕ, ಲಾಲೋ ಮಹಾಜಾನೋ ಮಹಾಜಾನೋ.
ಸ್ಟಾಪ್. ಸ್ಟಾಪ್.